ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಈ ರೀತಿ ಪ್ರಶ್ನೆ ಕೇಳೋಂಥವ್ರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾವ ವಿಚಾರವಾಗಿ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ ಅಂದರೆ ತಲೆ ಸ್ನಾನದ ಬಗ್ಗೆ. ತುಂಬ ಹಿಂದೆಯಿಂದನೂ ಕೂಡ ಗುರುವಾರ ತಲೆ ಸ್ನಾನ ಮಾಡಬಾರ್ದು, ಗುರುವಾರ ಮನೆ ಒರೆಸ್ಬಾರ್ದು ಅಂತ ಹೇಳ್ತಾರೆ. ಯಾಕೆ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಶೇರ್ ಮಾಡಿ ಅಂತ ಕೇಳ್ತಾನೆ ಇದ್ದರು. ಈಗ ಅದಕ್ಕೆ ಸಮಯ ಬಂದಿದೆ ಅಂತಲೇ ಹೇಳ್ಬೋದು. ಬನ್ನಿ, ಮದುವೆ ಆಗಿರುವಂಥ ಹೆಣ್ಮಕ್ಳು, ಮದುವೆ ಆಗದೇ ಇರುವಂಥ ಹೆಣ್ಮಕ್ಳು, ಹಾಗೆ ಸ್ತ್ರೀಯರು ಮತ್ತು ಪುರುಷರು ಯಾವ್ಯಾವ ದಿನಗಳಲ್ಲಿ ತಲೆ ಸ್ನಾನ ಮಾಡಬೇಕು ಮತ್ತು ಮಾಡಬಾರ್ದು, ಮಾಡೋದ್ರಿಂದ ಏನೆಲ್ಲ ತೊಂದರೆ ಆಗುತ್ತೆ ಮತ್ತು ಕೆಲವು ದಿನಗಳಲ್ಲಿ ತಲೆ ಸ್ನಾನ ಮಾಡೋದ್ರಿಂದ ಏನೆಲ್ಲ ಅನುಕೂಲ ಆಗುತ್ತೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ನಮ್ಮ ಕೂದಲಿನ ಬಗ್ಗೆ ಹೇಳ್ಬಿಡ್ತೀನಿ. ತಲೆ ಕೂದಲನ್ನು ಶುಕ್ರನಿಗೆ ಹೋಲಿಸ್ತಾರೆ. ಶುಕ್ರ ಅಂದರೆ ಏನು? ನಮ್ಮ ಮನೇಲಿ ದುಡ್ಡು ಸಂಪತ್ತು ವೃದ್ಧಿ ಆಗಬೇಕು ಅಂತಂದರೆ ಶುಕ್ರನ ಅನುಗ್ರಹ ಇರಲೇಬೇಕು. ಅಲ್ಲದೆ ತುಂಬ ಸುಂದರವಾಗಿ ಕಾಣಿಸ್ಬೇಕು ಅಂತ ಅಂದರೂ ಕೂಡ ಶುಕ್ರನ ಅನುಗ್ರಹ ಬೇಕೇ ಬೇಕು. ಶುಕ್ರ ಸೌಂದರ್ಯಕಾರಕ ಅಂತ ಕೂಡ ಹೇಳಲಾಗತ್ತೆ. ಕೆಲವೊಂದು ದೇವಸ್ಥಾನಗಳಿಗೆ ಹೋದಾಗ, ಅಂದರೆ ತುಂಬ ಪುರಾತನವಾದ ದೇವಸ್ಥಾನನೇ ಆಗಿರ್ಬೋದು, ತುಂಬ ಶಕ್ತಿ ಇರುವಂಥ ದೇವಸ್ಥಾನನೇ ಆಗಿರ್ಬೋದು, ಮನೆ ಹತ್ರ ಇರುವಂಥ ಚಿಕ್ಕ ಚಿಕ್ಕ ದೇವಸ್ಥಾನಗಳಲ್ಲಿ ಈ ರೀತಿ ಎಲ್ಲ ನಿಯಮಗಳು ಏನೂ ಇರೋದಿಲ್ಲ. ಆದರೆ ನಾವು ಬೇರೆ ಕ್ಷೇತ್ರಗಳಿಗೆ ಹೋದಾಗ ತುಂಬ ದೊಡ್ಡ ದೇವಸ್ಥಾನಗಳಲ್ಲಿ ಈ ನಿಯಮ ಇದ್ದೇ ಇರುತ್ತೆ. ಅದೇನು ಅಂದರೆ, ಆ ದೇವಸ್ಥಾನಗಳಿಗೆ ಹೋದಾಗ ಗಂಡು ಮಕ್ಕಳಿಗೆ ಶರ್ಟ್ ತೆಗೆಸ್ತಾರೆ. ಅವರು ಅಂದರೆ ಶರ್ಟು, ಬನಿಯನ್ನು, ಟೀ ಶರ್ಟು ಏನೇ ಹಾಕ್ಕೊಂಡಿದ್ರು ತೆಗೆಸ್ತಾರೆ. ಅವರು ಮೇಲ್ ವಸ್ತ್ರನ ತೆಗೆದು ಒಳಗಡೆ ಹೋಗಿ ದೇವರ ದರ್ಶನ ಮಾಡಬೇಕು ಅಂತ. ಇದರ ಕಾರಣ ಎಷ್ಟು ಜನಕ್ಕೆ ಗೊತ್ತು? ಕಮೆಂಟ್ಸಲ್ಲಿ ತಿಳಿಸಿ. ನಾನು ಕೂಡ ಹೇಳ್ತೀನಿ ನಿಮಗೆ, ಗೊತ್ತಿಲ್ಲದೆ ಇರೋರು ತಿಳ್ಕೊಂಡಂಗಾಗತ್ತೆ, ಗೊತ್ತಿರೋರು ಸರಿನಾ ತಪ್ಪ ಕಮೆಂಟ್ಸಲ್ಲಿ ಹೇಳಿ. ಕಾರಣ ಏನು ಅಂತಂದರೆ, ನಮ್ಮ ಕೂದಲಿಗೆ ಆಕರ್ಷಣಾ ಶಕ್ತಿ ಜಾಸ್ತಿ ಇರುತ್ತೆ. ಹಾಗಾಗಿನೇ ಹೆಣ್ಮಕ್ಕಳನ್ನ ಹೊರಗಡೆ ಹೋಗುವಾಗ ಅಥವಾ ತಲೆ ಸ್ನಾನ ಮಾಡಿದಾಗ ತುಂಬ ಹೊತ್ತು ಕೂದಲನ್ನ ಹಾಗೆ ಹರಡಿ ಬಿಡಬಾರ್ದು ಅಂತ ಹೇಳೋದು. ಮತ್ತು ದೇವಸ್ಥಾನಕ್ಕೆ ಹೋಗಲಿ ಅಥವಾ ಯಾವುದೇ ಒಂದು ಶುಭ ಸಮಾರಂಭಗಳಿಗೆ ಹೋಗಲಿ, ಮತ್ತು ಮಧ್ಯಾಹ್ನದ ಹೊತ್ತು, ಅದರಲ್ಲೂ ಸರಿಯಾಗಿ ಹನ್ನೆರಡರಿಂದ ಒಂದು ಗಂಟೆ ಸಮಯದಲ್ಲಿ ಕೂದಲನ್ನ ಬಿಟ್ಕೊಂಡು ಹೊರಗಡೆ ಎಲ್ಲ ಓಡಾಡಬಾರ್ದು. ಈ ಥರದ್ದೆಲ್ಲ ತುಂಬ ನಿಯಮಗಳನ್ನು ಹೇಳ್ತಾ ಇರ್ತಾರೆ ಮನೇಲಿ. ಕೆಲವರು ಕೇಳ್ತಾರೆ ಮಕ್ಕಳು, ಆದರೆ ಕೆಲವರು ಕೇಳೋದಿಲ್ಲ. ನಾವು ಲೂಸ್ ಹೇರ್ ಬಿಡೋದು, ಫ್ರೀ ಹೇರ್ ಬಿಡೋದು, ಇವಾಗ ಅದೆಲ್ಲ ಒಂದು ರೀತಿ ಫ್ಯಾಷನ್ ಆಗಿಬಿಟ್ಟಿದೆ. ಆದರೆ ಇದ್ರ ಕಾರಣ ನಿಮಗೆ ಹೇಳ್ತೀನಿ ಕೇಳಿ. ನಮ್ಮ ಕೂದಲಿಗೆ ಆಕರ್ಷಣಾ ಶಕ್ತಿ ಜಾಸ್ತಿ. ಅದು ಪಾಸಿಟಿವ್ ಆಗಿರಬಹುದು ಅಥವಾ ನೆಗೆಟಿವ್ ಆಗಿರಬಹುದು, ಎಲ್ಲನೂ ಕೂಡ ಆಕರ್ಷಣೆ ಮಾಡುತ್ತೆ. ತುಂಬ ಹೆಣ್ಮಕ್ಕಳು ಡೇಟ್ ಆಗಿರುವಂಥ ಸಮಯದಲ್ಲೇ ಆಗಲಿ, ಬಾಣಂತಿಯರು, ಹೊಸದಾಗಿ ಮದುವೆ ಆಗಿರುವಂಥ ಹೆಣ್ಮಕ್ಳಿಗೆ ಮತ್ತು ಗರ್ಭಿಣಿ ಹೆಣ್ಮಕ್ಳಿಗೆ ಈ ರೀತಿ ಮನೆಯಲ್ಲಿ ಹಿರಿಯರಿದ್ದರೆ ಹೇಳ್ತಾ ಇರ್ತಾರೆ, ಸ್ನಾನ ಮಾಡಿಕೊಂಡು ಮಧ್ಯಾಹ್ನದೊತ್ತು ಈಗ ಅವರು ಕೂದಲು ಸಿಕ್ಕ ಬಿಡಿಸ್ಬೇಕು, ಬಾಚಬೇಕು ಅಂತ ಹೇಳಿ ಹೊರಗಡೆ ಕೂತ್ಕೊಂಡು ಬಾಚೋದು ಈ ಥರದ್ದೆಲ್ಲ ನೋಡಿದಾಗ ಹೇಳ್ತಾರೆ, ಇಷ್ಟೊತ್ತಲ್ಲಿ ಈ ರೀತಿ ಕೂದಲನ್ನೆಲ್ಲ ಬಿಟ್ಕೊಂಡು ಕೂತ್ಕೋಬಾರ್ದು ಅಂತ. ಅಂದರೆ ಒಂದು ಬ್ಯಾಡ್ ಎನರ್ಜಿ, ಕೆಟ್ಟ ನೆಗೆಟಿವಿಟಿ ಅನ್ನೋದು ಆಕರ್ಷಣೆ ಆಗತ್ತೆ, ಹೆಣ್ಣು ಮಕ್ಕಳಿಗೆ ತೊಂದರೆ ಆಗತ್ತೆ ಅನ್ನೋ ಕಾರಣಕ್ಕೆ. ಇನ್ನೂ ಹೆ ಬಿಡಿಸಿ ಹೇಳೋದಾದರೆ ಈ ಭೀತಿ ಸಂಖ್ಯೆ ಅಂತೆಲ್ಲ ಹೇಳ್ತಾರೆ, ನೀವು ಕೇಳಿರ್ತೀರ ಅಂದ್ಕೊಂಡಿದ್ದೀನಿ. ಇಂಥ ತೊಂದರೆಗಳಾಗ್ಬೋದು ಅನ್ನೋ ಕಾರಣಕ್ಕೆ ಹೇಳ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ನಿಜ. ಆ ಕಾರಣದಿಂದ ಮಧ್ಯಾಹ್ನದ ಹೊತ್ತು ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಕೂದಲನ್ನ ಹಾಗೆ ಬಿಟ್ಕೊಂಡು ಹೊರಗಡೆ ಎಲ್ಲ ಓಡಾಡಬಾರ್ದು. ಇನ್ನು ದೇವಸ್ಥಾನಗಳಲ್ಲಿ ಅಲ್ಲಿರುವಂಥ ಪಾಸಿಟಿವ್ ಎನರ್ಜಿಯನ್ನು ಕೂಡ ಇದು ಆಕರ್ಷಣೆ ಮಾಡುತ್ತೆ. ಹೆಣ್ಮಕ್ಳಿಗೆ ಕೂದಲು ಜಾಸ್ತಿ ಇರುತ್ತೆ, ಹಾಗಾಗಿ ಅಲ್ಲಿರುವಂಥ ಒಳ್ಳೆ ಎನರ್ಜಿನ ಅದು ಆಕರ್ಷಣೆ ಮಾಡ್ಕೊಳ್ಳುತ್ತೆ. ಆದರೆ ಗಂಡು ಮಕ್ಕಳಿಗೆ ತಲೆಯಲ್ಲಿ ಕೂದಲು ಕಡಿಮೆ ಇರೋದ್ರಿಂದ ಅವರ ದೇಹದಲ್ಲಿ ಬೆನ್ನು, ಎದೆ ಮೇಲೆ ಇರುವಂಥ ಕೂದಲುಗಳು ಅಲ್ಲಿರುವಂಥ ಪಾಸಿಟಿವ್ ಎನರ್ಜಿಯನ್ನು ಆಕರ್ಷಣೆ ಮಾಡಿಕೊಳ್ಳಿ ಅನ್ನೋ ಕಾರಣಕ್ಕೆ ಮೇಲ್ವಸ್ತ್ರನ ತೆಗೆದು ಒಳಗಡೆ ಹೋಗಬೇಕು ಅಂತ ಹೇಳೋದು. ಕೂದಲಿಗೆ ಆಕರ್ಷಣಾ ಶಕ್ತಿ ಜಾಸ್ತಿ ಇದ್ಮೇಲೆ ಹೆಣ್ಣುಮಕ್ಳು ಯಾಕೆ ದೇವಸ್ಥಾನಕ್ಕೆ ಹೋಗುವಾಗ ಕೂದಲನ್ನ ಕಟ್ಟಬೇಕು, ಹಾಗೆ ಫ್ರೀ ಹೇರ್ನ ಬಿಡಬಾರ್ದು ಅಂತ ಹೇಳಿದ್ರೆ ನಮ್ಮ ಕೂದಲಿನ ತುದಿಯಿಂದ ಆ ಎನರ್ಜಿ ಹಾಗೆ ಇಳಿಯುತ್ತೆ. ಆ ರೀತಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಜಡೆ ಹಾಕೋಬೇಕು ಅಥವಾ ಗಂಟು ಹಾಕೋಬೇಕು ಅಂತ ಹೇಳೋದು. ಅಲ್ಲದೆ ನಾವು ಸ್ನಾನ ಮಾಡಿ ಒದ್ದೆ ಕೂದಲಿನಲ್ಲೇ ದೇವಸ್ಥಾನಕ್ಕಾಗಲಿ ಅಥವಾ ಅರಳಿ ಮರ ಪ್ರದಕ್ಷಿಣೆ ಹಾಕೋದು, ನಾಗರ್ಕಲ್ ಪ್ರದಕ್ಷಿಣೆ ಹಾಕೋದು, ಈ ರೀತಿ ಎಲ್ಲ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಕೂದಲಿಂದ ನೀರು ಏನು ತೊಟ್ಟಿಗ್ತಾ ಇರುತ್ತಲ್ಲ ಅದು ನಾಗರಕಲ್ಲಕ್ಕೆ ತಾಕಬಾರ್ದು, ಮತ್ತು ಮರಗಿಡಗಳಿಗೆ ತಾಕಬಾರ್ದು, ನಮ್ಮ ಹಿಂದೆ ಪ್ರದಕ್ಷಿಣೆ ಮಾಡೋರಿಗೆ ತಾಕಬಾರ್ದು. ಇದರಿಂದ ತುಂಬ ದೋಷ ಬರುತ್ತೆ. ಆ ಕಾರಣದಿಂದ ಕೂದಲನ್ನು ದೇವಸ್ಥಾನಗಳಿಗೆ ಹೋಗುವಾಗ, ಬೇರೆ ಶುಭ ಕಾರ್ಯಗಳಿಗೆ ಹೋಗುವಾಗ ಗಂಟು ಹಾಕೊಂಡು ಹೋಗ್ಬೇಕು ಅಥವಾ ಜಡೆ ಹಾಕೊಂಡು ಹೋಗ್ಬೇಕು ಅಂತ ಹೇಳೋದು. ಹೆಣ್ಣು ಮಕ್ಕಳಿಗೆ ತಲೆ ಸ್ನಾನ ಮಾಡಲೇಬೇಕು ಅನ್ನೋ ಯಾವುದೇ ನಿಯಮಗಳು ಇಲ್ಲ. ಯಾವ ಯಾವ ದಿನಗಳಲ್ಲಿ ತಲೆ ಸ್ನಾನ ಮಾಡಬೇಕು ಅಂತಂದರೆ, ನಿಮ್ಮ ಮನೆ ದೇವರು ವಾರ ಯಾವ ದಿನ ನೀವು ಪೂಜೆ ಮಾಡ್ತೀರೋ ಆ ದಿನ, ಮತ್ತು ಹುಣ್ಣಿಮೆ ದಿನ ಮಾಡಬಹುದು. ಅಮಾವಾಸ್ಯೆ ದಿನ ತಂದೆ ತಾಯಿ ಇರೋ ಅಂಥವ್ರು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ತಲೆ ಸ್ನಾನ ಮಾಡಲೇಬಾರ್ದು ಅಂತ ಹೇಳ್ತಾರೆ. ಮತ್ತು ಮದುವೆ ಆಗದೇ ಇರುವಂಥ ಹೆಣ್ಣು ಮಕ್ಕಳು ಬುಧವಾರ ದಿನ ತಲೆ ಸ್ನಾನ ಮಾಡಬಾರ್ದು. ಕಾರಣ, ಆಕೆಯ ಅಣ್ಣ ತಮ್ಮಂದ್ರೇನಾದರೂ ಇದ್ದರೆ ಅವರ ಒಂದು ಕೆಲಸ ಕಾರ್ಯದಲ್ಲಿ ಅಡೆತಡೆ ಉಂಟಾಗತ್ತೆ. ಆ ಕಾರಣದಿಂದ ಮದುವೆ ಆಗದೇ ಇರುವಂಥ ಹೆಣ್ಮಕ್ಳು ಬುಧವಾರ ಮಾತ್ರ ತಲೆ ಸ್ನಾನ ಮಾಡಬಾರ್ದು. ಹಾಗೆ ಮದುವೆ ಆಗಿರುವಂಥ ಹೆಣ್ಮಕ್ಳು ಕೂಡ ಅಷ್ಟೇ, ಈಗ ರಾತ್ರಿ ಗಂಡ ಹೆಂಡತಿ ಜೊತೆಯಲ್ಲಿರ್ತಾರೆ, ಹಾಗಾಗಿ ಬೆಳಗ್ಗೆ ತಲೆ ಸ್ನಾನ ಮಾಡಬೇಕಂದ್ರೆ ಖಂಡಿತ ಇಲ್ಲ. ನೀವೇನಾದರೂ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀರಾ ಅಂದರೆ, ಯಾವುದಾದ್ರೂ ವ್ರತ ಮಾಡ್ತಾ ಇದ್ದೀರಾ ಅಂದರೆ, ನಿಮ್ಮ ಹುಟ್ಟಿದ ದಿನ ಆಗಿದ್ದರೆ ಅಥವಾ ಯಾವುದಾದ್ರೂ ಶುಭ ಕಾರ್ಯಗಳಿಗೆ ಹೋಗ್ತಾ ಇದ್ದರೆ ಮಾತ್ರ ತಲೆ ಸ್ನಾನ ಮಾಡ್ಕೋಬೋದು. ಇಲ್ಲ ಅಂತಂದರೆ ನೀವು ಮನೇಲಿ ಹಾಗೆ ಸಿಂಪಲಾಗಿ ಏನೋ ಪ್ರತಿದಿನದ ಪೂಜೆ ಮಾಡ್ತೀರಾ, ಬೆಳಗ್ಗೆ ಸಂಜೆ ದೀಪ ಹಚ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ನೀವು ಗಂಡ ಹೆಂಡತಿ ಜೊತೆಲಿದ್ದರೂ ಕೂಡ ಬೆಳಗ್ಗೆ ತಲೆ ಸ್ನಾನ ಮಾಡಬೇಕು ಅಂತೇನಿಲ್ಲ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೀವು ಯಾವುದಾದ್ರೂ ವ್ರತ ಮಾಡ್ತಾ ಇದ್ದರೆ ಅಥವಾ ದೇವಸ್ಥಾನಗಳಿಗೇನಾದರೂ ಹೋಗಬೇಕು ಅಂದ್ಕೊಂಡಿದ್ರೆ, ಹಬ್ಬ ಹರಿದಿನಗಳಿದ್ದರೆ, ಮತ್ತು ನಿಮ್ಮ ಒಂದು ಹುಟ್ಟಿದ ದಿನ ಆಗಿದ್ರೆ, ನಿಮ್ಮ ಬರ್ತ್ಡೇ ಆಗಿದ್ರೆ ಮಾತ್ರ ತಲೆ ಸ್ನಾನ ಮಾಡಬೇಕು. ಹಿಂದಿನ ದಿನ ನೀವು ಗಂಡ ಹೆಂಡತಿ ಜೊತೆಲಿದ್ದರೆ ಮಾರನೇ ದಿನ ಇಂಥ ದಿನಗಳಲ್ಲಿ ಮಾತ್ರ ತಲೆ ಸ್ನಾನ ಮಾಡಬೇಕು. ಬೇರೆ ಇನ್ನು ಎಂಥದ್ದೇ ಸಂದರ್ಭದಲ್ಲೂ ಕೂಡ ತಲೆ ಸ್ನಾನ ಮಾಡುವಂಥ ನಿಯಮಗಳು ಏನೂ ಇಲ್ಲ. ಮೈ ಸ್ನಾನ ಮಾಡಿಕೊಂಡು ನೀವು ಹೋಗಿ ದೇವ್ರ ದೀಪ ಹಚ್ಬೋದು. ಮತ್ತು ನೀವು ಹಾಸಿಗೆ ಮೇಲೆ ಮಧ್ಯಾಹ್ನ ಮಲಗಿರ್ತೀರ, ಮತ್ತು ಸಂಜೆ ಕೈಕಾಲು ಮುಖ ತೊಳ್ಕೊಂಡು ಹೋಗಿ ದೀಪ ಹಚ್ಬೋದು ಅಂದರೆ ಖಂಡಿತವಾಗ್ಲೂ ಹಚ್ಬೋದು. ಹೆಣ್ಣನ್ನು ಒಂದು ಸೃಷ್ಟಿಕರ್ತೆಗೆ ಹೋಲಿಸ್ತಾರೆ. ಆ ಕಾರಣದಿಂದ ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ಮದುವೆ ಆಗಿರುವಂಥ ಹೆಣ್ಮಕ್ಳಿಗೆ ಯಾವುದೇ ರೀತಿ ದೋಷ ಬರೋದಿಲ್ಲ. ನೀವು ಹೆದರ್ಕೊಳ್ಳೋಕೆ ಹೋಗಬೇಡಿ. ಕೆಲವ್ರಿಗೆ ಕೂದಲು ಉದ್ದ ಇರುತ್ತೆ, ತಲೆ ಸ್ನಾನ ಮಾಡೋದ್ರಿಂದ ಅವ್ರಿಗೆ ಕೋಲ್ಡು ಅಥವಾ ಬೇರೆ ರೀತಿ ತಲೆನೋವಾಗಲಿ ಬೇರೆ ರೀತಿ ಪ್ರಾಬ್ಲಮ್ಗಳಾಗಲಿ ಆಗ್ಬೋದು. ಇಂಥದ್ದೆಲ್ಲ ಸಹಿಸ್ಕೊಂಡು ತಲೆ ಸ್ನಾನ ಮಾಡಲೇಬೇಕು ಅಂತ ಯಾರೂ ಕೂಡ ಹೇಳಿಲ್ಲ. ಹಾಗಾಗಿ ಇದ್ರ ಬಗ್ಗೆ ಹೆಚ್ಚಿಗೆ ಕನ್ಫ್ಯೂಷನ್ನ ಇಟ್ಕೊಳ್ಳೋಕೆ ಹೋಗಬೇಡಿ. ಸ್ನಾನ ಮಾಡೋದು ದೈಹಿಕ ಮತ್ತು ಮಾನಸಿಕ ಶುಚಿತ್ವಕ್ಕೋಸ್ಕರ. ಸ್ನಾನ ಆಧ್ಯಾತ್ಮಿಕ ಶುದ್ಧತೆ ಮತ್ತು ಶಾಂತಿ ಶಕ್ತಿಯನ್ನು ತರುತ್ತೆ. ಮನಸ್ಸು ದೇಹದ ಕಲ್ಮಶಗಳನ್ನು ತೆಗೆದುಹಾಕತ್ತೆ. ಪ್ರತಿದಿನ ಸ್ನಾನ ಮಾಡೋದ್ರಿಂದ ಆರೋಗ್ಯಕರ ಪ್ರಯೋಜನಗಳ ಜೊತೆಗೆ ಆಧ್ಯಾತ್ಮಿಕ ವಿಚಾರಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ಇದು ದೇಹವನ್ನು ಶುದ್ಧೀಕರಿಸೋದು ಮಾತ್ರ ಅಲ್ಲದೆ ಮನಸ್ಸನ್ನು ಶಾಂತಗೊಳಿಸುತ್ತೆ. ದೇಹ ಮತ್ತು ಮನಸ್ಸಿಗೆ ಚೈತನ್ಯವನ್ನು ನೀಡುತ್ತೆ. ಗುರುವಾರ ತಲೆ ಸ್ನಾನ ಮಾಡಬಾರ್ದು, ಮನೆ ಒರೆಸ್ಬಾರ್ದು, ಯಾಕೆ ಇದು ನಿಜಾನ ಅಂತ ಕೂಡ ಕೇಳಿದ್ರಿ. ಗುರುವಾರ ಲಕ್ಷ್ಮೀನಾರಾಯಣಗೂ ಪ್ರಿಯವಾದಂಥ ವಾರ. ಹಾಗೆ ಗುರುವಾರ ಗುರುತತ್ವ ಇರುವಂಥ ದಿನ, ಲಕ್ಷ್ಮೀನಾರಾಯಣರ ಒಂದು ಪ್ರಿಯವಾದ ದಿನ ಆಗಿರೋದ್ರಿಂದ ಈ ದಿನ ಮನೆ ಒರೆಸಿ ಮತ್ತು ತಲೆಗೆ ಸ್ನಾನ ಮಾಡೋದ್ರಿಂದ ಆರ್ಥಿಕ ನಷ್ಟ ಉಂಟಾಗುತ್ತೆ ಅನ್ನೋದು ಒಂದೇ ರೀಸನು. ಆದರೆ ಇದು ಎಷ್ಟು ಮಟ್ಟಕ್ಕೆ ಸರಿ ಅಂತ ನನಗಂತೂ ಗೊತ್ತಿಲ್ಲ. ಯಾಕಂದರೆ ತುಂಬ ಜನ ಗುರುವಾರ ರಾಯರ ಆರಾಧನೆಗಳನ್ನ ಮಾಡ್ತೀರಾ, ದೇವಸ್ಥಾನಗಳಿಗೆ ಹೋಗ್ತೀರಾ. ಹೀಗಿರುವಾಗ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದಮೇಲೆ ತಲೆಗೆ ಸ್ನಾನ ಮಾಡದೆ ಹೋಗೋದಿಕ್ಕೆ ಆಗೋದೇ ಇಲ್ಲ. ಆ ಕಾರಣದಿಂದ ಏನೂ ತಪ್ಪಿಲ್ಲ ಅಂದ್ಕೊಳ್ತೀನಿ. ಕೆಲವೊಂದನ್ನು ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಟ್ಟಿಗೆ ನಾವು ಪಾಲಿಸ್ಬೇಕು. ಹಾಗೆ ಸೋಮವಾರ ಕೂಡ ಅಷ್ಟೇ ತಲೆಗೆ ಸ್ನಾನ ಮಾಡಬಾರ್ದು, ಆಯಸ್ಸು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಎಷ್ಟೋ ಜನ ಸೋಮವಾರ ಮನೇಲಿ ಶಿವಪೂಜೆಯನ್ನು ಮಾಡೋದು, ಮನೆ ದೇವ್ರ ವಾರ ಆಗಿರುತ್ತೆ, ಕಳಸ ಇಟ್ಟು ಪೂಜೆ ಮಾಡ್ತಾರೆ. ಹೀಗಿರುವಾಗ ಸೋಮವಾರ ತಲೆ ಸ್ನಾನ ಮಾಡದೆ ಹೇಗೆ ಪೂಜೆ ಮಾಡೋದು ಅಂತ ಕೂಡ ನಿಮಗೆ ಪ್ರಶ್ನೆ ಬಂದೇ ಬರುತ್ತೆ. ಆದರೆ ಶಿವ ಎಲ್ಲನೂ ಕೂಡ ಸ್ವೀಕರಿಸ್ತಾರೆ. ತಲೆ ಸ್ನಾನ ಮಾಡಿಲ್ಲ ಹೇಗೆ ಪೂಜೆ ಮಾಡೋದು ಅಂತ ಯೋಚನೆ ಮಾಡಬೇಡಿ. ಹಿಂದಿನ ದಿನ ನಾನ್ ವೆಜ್ ಏನಾದರೂ ತಿಂದಿದ್ರೆ ಮಾತ್ರ ತಲೆಗೆ ಸ್ನಾನ ಮಾಡ್ಕೊಂಡು ಸೋಮವಾರ ಪೂಜೆ ಮಾಡಿ, ಇಲ್ದಿದ್ರೆ ಸೋಮವಾರ ತಲೆಗೆ ಸ್ನಾನ ಮಾಡಲಿಲ್ಲ ಅಂದರೂ ಕೂಡ ಏನು ತೊಂದರೆ ಇಲ್ಲ. ಬನ್ನಿ ಈಗ ಯಾವ ದಿನ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳಿಗೆ ತಲೆ ಸ್ನಾನ ಮಾಡೋದು ಒಳ್ಳೆಯದು ಅನ್ನೋದನ್ನು ಹೇಳ್ತೀನಿ. ಭಾನುವಾರ, ಬುಧವಾರ, ಶುಕ್ರವಾರ ಈ ಮೂರು ದಿನಗಳಲ್ಲಿ ತಲೆ ಸ್ನಾನ ಮಾಡಬಹುದು. ಗಂಡು ಮಕ್ಕಳು ಭಾನುವಾರ ಮತ್ತು ಮಂಗಳವಾರ, ಬುಧವಾರ, ಶುಕ್ರವಾರ ಈ ದಿನಗಳಲ್ಲಿ ತಲೆ ಸ್ನಾನ ಮಾಡಬಹುದು. ಇದರಲ್ಲಿ ಮದುವೆ ಆಗದೇ ಇರುವಂಥ ಹೆಣ್ಮಕ್ಳು ಕೂಡ ಇದೇ ದಿನಗಳಲ್ಲಿ ತಲೆ ಸ್ನಾನ ಮಾಡ್ಬೋದು. ಆದರೆ ಅವರು ಬುಧವಾರ ಒಂದು ದಿನ ಬಿಟ್ಟು ಬೇರೆ ದಿನಗಳಲ್ಲಿ ಮಾಡ್ಕೋಬಹುದು. ಇದು ಶಾಸ್ತ್ರದ ಪ್ರಕಾರ ಇಂಥ ದಿನಗಳಲ್ಲಿ ಮಾಡಿದ್ರೆ ಒಳ್ಳೆಯದು. ಅದರಲ್ಲೂ ಗ್ರಹಣ ಆದಂಥ ಮಾರನೇ ದಿನ, ಹುಣ್ಣಿಮೆ ದಿನ ಮತ್ತು ಹಬ್ಬ ಹರಿದಿನಗಳಲ್ಲಿ, ಒಳ್ಳೆಯ ಶುಭ ಕಾರ್ಯಗಳಿಗೆ ಹೋಗುವಾಗ ಮತ್ತು ನಿಮ್ಮ ಬರ್ತ್ಡೇ ದಿನಗಳಲ್ಲಿ ತಲೆ ಸ್ನಾನ ಮಾಡಬೇಕು ಶಾಸ್ತ್ರದ ಪ್ರಕಾರ. ಅಮಾವಾಸ್ಯೆ ದಿನ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ತಂದೆ ತಾಯಿ ಇರುವಂಥವ್ರು ತಲೆಗೆ ಸ್ನಾನ ಮಾಡಬಾರ್ದು. ಆದರೆ ಪಿತೃಗಳ ಕಾರ್ಯ ಮಾಡೋ ಅಂಥವ್ರು ಮಾತ್ರ ತಲೆ ಸ್ನಾನ ಮಾಡಬಹುದು. ಮತ್ತು ತುಂಬ ಜನ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಮಾಡ್ತೀರಾ, ಕಳಸ ಇಟ್ಟು ಪೂಜೆ ಮಾಡ್ತೀರಾ ಅಂಥವ್ರು ಏನೂ ಮಾಡೋದಕ್ಕಾಗಲ್ಲ, ತಲೆ ಸ್ನಾನ ಮಾಡಲೇಬೇಕು. ಮಾಡಿದ್ರೂ ಕೂಡ ಏನೂ ತಪ್ಪಿಲ್ಲ. ಆದರೆ ಬುಧವಾರ ಮತ್ತು ಶುಕ್ರವಾರ ಸ್ತ್ರೀಯರು ಪುರುಷರು ತಲೆ ಸ್ನಾನ ಮಾಡಬಹುದು, ತುಂಬಾ ಒಳ್ಳೆಯದು. ಈ ದಿನ ತಲೆ ಸ್ನಾನ ಮಾಡೋದ್ರಿಂದ ಸಂಪತ್ತು ಹೆಚ್ಚಾಗತ್ತೆ. ನಾವು ಯಾವುದೇ ವಿಚಾರ ಆದ್ರೂ ಶಾಸ್ತ್ರದ ಪ್ರಕಾರನೂ ನೋಡಬೇಕು ಮತ್ತು ವೈಜ್ಞಾನಿಕವಾಗಿ ಕೂಡ ನೋಡಬೇಕು. ಸೈಂಟಿಫಿಕ್ ಆಗಿ ಹೇಳೋದಾದರೆ ಒಂದು ದಿನ ಬಿಟ್ಟು ಒಂದು ದಿನ ತಲೆ ಸ್ನಾನ ಮಾಡೋದು ಒಳ್ಳೆಯದು. ಇದರಿಂದ ನಮ್ಮ ತಲೆಯಲ್ಲಿ ಒಟ್ಟಿನ ಸಮಸ್ಯೆ ಕಡಿಮೆ ಆಗುತ್ತೆ, ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಅಲ್ಲದೆ ಸಂಜೆ ಹೊತ್ತು ಕೂದಲಿಗೆ ಎಣ್ಣೆ ಹಾಕಬಾರ್ದು. ಬೆಳಗ್ಗೆ ಎದ್ದು ಸ್ನಾನ ಮಾಡ್ತೀವಿ ಅಂತ ಹೇಳಿ ರಾತ್ರಿ ಮಲಗುವಾಗ ತಲೆಗೆ ಎಣ್ಣೆ ಹಚ್ಕೊಳ್ಳೋದು ಈ ಥರದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಎಣ್ಣೆ ಹಚ್ಚೋದಾದರೂ ಕೂಡ ಬೆಳಗ್ಗೆ ಅಥವಾ ಮಧ್ಯಾಹ್ನ, ಸಂಜೆ ನೀವು ಮನೇಲಿ ಲೈಟ್ ಹಾಕೋದಕ್ಕಿಂತ ಮೊದಲೇ ತಲೆಗೆ ಕೂದಲುಗಳಿಗೆ ಎಣ್ಣೆನ ಹಚ್ಕೋಬೇಕು. ಹೆಣ್ಣು ಮಕ್ಳಿಗಾದರೂ ಸರಿ, ಗಂಡು ಮಕ್ಳಿಗಾದರೂ ಸರಿ, ಚಿಕ್ಕ ಮಕ್ಕಳು, ದೊಡ್ಡೋರು ಯಾರಿಗೆ ಆದ್ರೂ ಸೂರ್ಯ ಮುಳುಗಿದ ಮೇಲೆ ತಲೆ ಕೂದಲಿಗೆ ಎಣ್ಣೆ ಹಚ್ಚಬಾರ್ದು. ಇದು ಅನಾರೋಗ್ಯಕ್ಕೂ ಕಾರಣ ಆಗುತ್ತೆ, ಆಯಸ್ಸು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. ಅದನ್ನು ಬಿಟ್ಟು ತಲೆ ಸ್ನಾನ ಮಾಡೋದಕ್ಕೆ ದಯವಿಟ್ಟು ಹೆಚ್ಚಿಗೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಾವು ಅದು ಇದು ಅಂತ ವ್ರತಗಳು ಮಾಡ್ತಾ ಇರ್ತೀವಿ, ಪೂಜೆ ಮಾಡ್ತಾ ಇರ್ತೀವಿ. ಇಂಥ ದಿನಗಳಲ್ಲಿ ತಲೆ ಸ್ನಾನ ಮಾಡಿದ್ರೆ ಮನೇಲಿ ಆರ್ಥಿಕ ನಷ್ಟ ಉಂಟಾಗತ್ತೆ, ಗಂಡನ ಆಯಸ್ಸು ಕಡಿಮೆ ಆಗತ್ತೆ, ಅನಾರೋಗ್ಯ ಆಗತ್ತೆ ಅಂತೆಲ್ಲ ಕೇಳಿಬಿಟ್ರೆ ಮಾಡಬೇಕಾ ಮಾಡಬಾರ್ದಾ ಅಂತ ತುಂಬಾ ಭಯ ಆಗತ್ತೆ. ನಿಮ್ಮ ನಿಮ್ಮ ಅನುಕೂಲಗಳನ್ನು ನೋಡಿಕೊಂಡು ನೀವು ತಲೆ ಸ್ನಾನ ಮಾಡ್ಕೊಳ್ಳಿ. ಭಾನುವಾರ, ಬುಧವಾರ, ಶುಕ್ರವಾರ ತಲೆ ಸ್ನಾನ ಮಾಡೋದಕ್ಕೆ ತುಂಬಾ ಒಳ್ಳೆ ದಿನ. ಇದರ ಮಧ್ಯದಲ್ಲಿ ನಿಮ್ಮ ಮನೆ ದೇವರ ವಾರ ಅಥವಾ ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬಗಳು ಬಂತು, ನೀವೇನಾದರೂ ವ್ರತ ಮಾಡ್ತಾಯಿದ್ದೀರಾ, ದೇವಸ್ಥಾನಗಳಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಆ ದಿನ ತಲೆ ಸ್ನಾನ ಮಾಡ್ಕೊಂಡು ಹೋಗ್ಬೋದು, ಏನೂ ತೊಂದರೆ ಇಲ್ಲ. ಅದರಲ್ಲೂ ಮದುವೆ ಆಗಿರುವಂಥ ಹೆಣ್ಮಕ್ಳಿಗೆ, ಮಕ್ಕಳಾಗಿರುವಂಥ ತಾಯಂದ್ರಿಗೆ ಯಾವುದೇ ರೀತಿ ಅಡ್ಡಿನೇ ಇಲ್ಲ. ನೀವು ತಲೆ ಸ್ನಾನ ಮಾಡಲೇಬೇಕು ಅಂತಲೂ ಇಲ್ಲ. ಮೈ ಸ್ನಾನ ಮಾಡಿಕೊಂಡೇ ಮನೇಲಿ ಪೂಜೆ ಮಾಡ್ಬೋದು, ದೇವಸ್ಥಾನಕ್ಕೂ ಹೋಗ್ಬೋದು, ಯಾವುದೇ ಅಡ್ಡಿ ಇಲ್ಲ. ಇದ್ರ ಬಗ್ಗೆ ಹೆಚ್ಚಿಗೆ ಭಯ ಅಂತೂ ಇಟ್ಕೊಳ್ಳೋಕೆ ಹೋಗಬೇಡಿ. ನನಗೆ ಗೊತ್ತಿರುವಂಥ ಅಷ್ಟು ವಿಚಾರನ ತಲೆ ಸ್ನಾನದ ಬಗ್ಗೆ, ನಮ್ಮ ಕೂದಲಿನ ಬಗ್ಗೆ ನಿಮಗೆ ತಿಳಿಸಿದ್ದೀನಿ. ಈ ಮಾಹಿತಿ ನಿಮಗೆ ಉಪಯೋಗಕರವಾಗಿರುತ್ತೆ ಅಂತ ತಿಳ್ಕೊಳ್ತಾ, ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಬಹುದು. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?